ಒಂದು ಭಾಷೆಯಲ್ಲಿ ಬ್ಲಾಕ್ ಬಸ್ಟರ್ ಆದ ಸಿನಿಮಾವನ್ನ ಬೇರೆ ಭಾಷೆಗೆ ರೀಮೇಕ್ ಮಾಡೋದು ಒಂದು ಕಾಲದಲ್ಲಿ ಕಾಮನ್ ಆಗಿತ್ತು. ಹಾಗಿದ್ರೆ ತೆಲುಗು ಭಾಷೆಯಲ್ಲಿ ಬ್ಲಾಕ್ ಬಸ್ಟರ್ ಆದಂತಹ ಯಾವೆಲ್ಲ ಸಿನಿಮಾಗಳನ್ನ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು ಅಂಡ್ ಅವುಗಳ ರಿಸಲ್ಟ್ ಏನಾಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಡಾರ್ಲಿಂಗ್ ಇದು ಎರಡು ಸಾವಿರದ ಹತ್ತರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ. ಈ ಸಿನಿಮಾವನ್ನ ಕನ್ನಡಕ್ಕೆ ಬುಲ್ಬುಲ್ ಅಂತ ಎರಡು ಸಾವಿರದ ಹದಿಮೂರರಲ್ಲಿ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಹಿಟ್. ಲಕ್ಷ್ಯಂ ಎರಡು ಸಾವಿರದ ಏಳರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ ಇದು. ಈ ಸಿನಿಮಾನ ಎರಡು ಸಾವಿರದ ಹದಿಮೂರರಲ್ಲಿ ವರದನಾಯಕ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಹಿಟ್. ಬೃಂದಾವನಂ ಎರಡು ಸಾವಿರದ ಹತ್ತರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿಮೂರರಲ್ಲಿ ಬೃಂದಾವನ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಸೂಪರ್ ಹಿಟ್. ಮಿರ್ಚಿ ಎರಡು ಸಾವಿರದ ಹದಿಮೂರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ ಇದು. ಈ ಸಿನಿಮಾನ ಎರಡು ಸಾವಿರದ ಹದಿನಾಲ್ಕರಲ್ಲಿ manikya ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಬ್ಲಾಕ್ ಬಸ್ಟರ್. ದೂಕುಡು ಎರಡು ಸಾವಿರದ ಹನ್ನೊಂದರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ ಇದು. ಈ ಸಿನಿಮಾನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪವರ್ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ವಿಕ್ರಮಾರ್ಕುಡು ಎರಡು ಸಾವಿರದ ಆರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಒಂಬತ್ತರಲ್ಲಿ ವೀರಮದಕರಿ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಸೂಪರ್ ಹಿಟ್. ಅತ್ತಾರಿಂಟಿಕಿ ದಾರೆದಿ ಎರಡು ಸಾವಿರದ ಹದಿಮೂರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂಥ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನೈದರಲ್ಲಿ ರನ್ನ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಸೂಪರ್ ಹಿಟ್. ಅಲಾ ಮೊದಲ ಹಿಂದಿ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನಾರರಲ್ಲಿ ಭಲೆ ಜೋಡಿ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ಅಮ್ಮ ನಾನ್ನ ಓ ತಮಿಳ್ ಅಮ್ಮಾಯಿ ಎರಡು ಸಾವಿರದ ಮೂರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ನಾಲ್ಕರಲ್ಲಿ ಮೌರ್ಯ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಹಿಟ್. ಭಲೆ ಭಲೆ ಮಗಾಡಿ ಓಯ್ ಎರಡು ಸಾವಿರದ ಹದಿನೈದರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನಾರರಲ್ಲಿ ಸುಂದರಾಂಗಜಾನ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಆವರೇಜ್. ವೆಂಕಟಾದ್ರಿ ಎಕ್ಸ್ಪ್ರೆಸ್ ಎರಡು ಸಾವಿರದ ಹದಿಮೂರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನಾಲ್ಕರಲ್ಲಿ ತಿರುಪತಿ ಎಕ್ಸ್ಪ್ರೆಸ್ ಅಂತ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ಉಯ್ಯಾಲ ಜಂಪಾಲ ಎರಡು ಸಾವಿರದ ಹದಿಮೂರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನಾರರಲ್ಲಿ ಕೃಷ್ಣ ರುಕ್ಕು ಅಂತ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಹಿಟ್. ಉಲ್ಲಾಸಂಗ ಉತ್ಸಾಹಂಗ ಎರಡು ಸಾವಿರದ ಎಂಟರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹತ್ತರಲ್ಲಿ ಉಲ್ಲಾಸ ಉತ್ಸಾಹ ಅಂತ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. But result flop. Tholi Prema ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರನೇ ಇಸ್ವಿಯಲ್ಲಿ ಪ್ರೀತ್ಸು ತಪ್ಪೇನಿಲ್ಲ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಸೆಮಿ ಹಿಟ್. ತಮ್ಮೂಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಒಂದರಲ್ಲಿ ಯುವರಾಜ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಹಿಟ್. ಸ್ವಾಮಿ ರಾರಾ ಎರಡು ಸಾವಿರದ ಹದಿಮೂರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಂಬೂ ಸವಾರಿ ಅಂತ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ನಾಗ್ಗಡೆ ಚಿನ್ನಿನಾಯನ ಎರಡು ಸಾವಿರದ ಹದಿನಾರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನೇಳರಲ್ಲಿ ಉಪೇಂದ್ರ ಮತ್ತೆ ಬಾ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ಪ್ರೇಮ ಕಥಾ ಚಿತ್ರಂ ಎರಡು ಸಾವಿರದ ಹದಿಮೂರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚಂದ್ರಲೇಖ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಆವರೇಜ್. ಪೋಕಿರಿ ಎರಡು ಸಾವಿರದ ಆರರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹತ್ತರಲ್ಲಿ ಪೊರ್ಕಿ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ಪಟಾಸ್ ಎರಡು ಸಾವಿರದ ಹದಿನೈದರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನೇಳರಲ್ಲಿ ಪಟಾಕಿ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಆವರೇಜ್. ಕಿಕ್ ಎರಡು ಸಾವಿರದ ಒಂಬತ್ತರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೂಪರ್ ರಂಗ ಅನ್ನೋ ಟೈಟಲ್ ಜೊತೆಗೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ಛತ್ರಪತಿ ಎರಡು ಸಾವಿರದ ಐದರಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದ ಸಿನಿಮಾ. ಈ ಸಿನಿಮಾನ ಎರಡು ಸಾವಿರದ ಹದಿಮೂರರಲ್ಲಿ ಛತ್ರಪತಿ ಅನ್ನೋ ಟೈಟಲ್ ಜೊತೆಗೇನೆ ಕನ್ನಡಕ್ಕೆ ರೀಮೇಕ್ ಮಾಡಿದ್ರು. ಸಿನಿಮಾದ ರಿಸಲ್ಟ್ ಫ್ಲಾಪ್. ಸೊ ಇವಿಷ್ಟು ಸಿನಿಮಾಗಳು ಇವತ್ತಿನ ನನ್ನ ಲಿಸ್ಟಲ್ಲಿ ಇದ್ದಂತಹ ತೆಲುಗಿನಲ್ಲಿ ಬ್ಲಾಕ್ ಬಸ್ಟರ್ ಆಗಿ ಕನ್ನಡಕ್ಕೆ ರೀಮೇಕ್ ಆದ ಸಿನಿಮಾಗಳು. ಇದು ಪಾರ್ಟ್ ಒನ್ ವಿಡಿಯೋ. ಸೊ ಇನ್ನಷ್ಟು ರೀಮೇಕ್ ಸಿನಿಮಾಗಳ ಜೊತೆಗೆ ಮತ್ತೆ ಸಿಗೋಣ. ಅದಕ್ಕೂ ಮುಂಚೆ ಈ ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗೆ ಬರೆದು ತಿಳಿಸಿ. ಬಾಕಿ ವಿಡಿಯೋದಲ್ಲಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.